ಲೀಲೆ ಇದು. ಇದನ್ನು ಇಷ್ಟಾಗಿ ವರ್ಣನೆ ಮಾಡಬೇಕಾಗಿಲ್ಲ. ಆದರೆ ನಮ್ಮ ದೃಷ್ಟಿಯಿಂದ ಇದು ಆಶ್ಚರ್ಯ ಅಂತ ಮಾತ್ರ ತಿಳಿಯಬಹುದು. ದೇವರೇ ಮಾಡಿದ ಕೆಲಸಗಳಲ್ಲಿ ಇದೊಂದು ಅದ್ಭುತ ಅಂತ ಹೀಗೆ ಆರಿಸೋದಲ್ಲ, ಮಾಸ್ಟರ್ ಪೀಸ್ ಅಂತ ಹೇಳ್ತಾರಲ್ಲ, ಅವನು ಮಾಡಿದ ಸಾವಿರಾರು ಕೃತಿಗಳಲ್ಲಿ ಇದು ಬಹಳ ಚೆನ್ನಾಗಿದೆ ಅಂತ. ಹಾಗೆ ದೇವರೇ ಮಾಡಿದ ಕೃತಿಗಳಲ್ಲಿ ಇದನ್ನು ಮಾಸ್ಟರ್ ಪೀಸ್ ಅಂತ ಆರಿಸಬೇಡ್ರಿ, ಬಹಳ ದೊಡ್ಡ ಕೆಲಸ ಇದು ಅಂತ. ಇದಕ್ಕೆಲ್ಲ ಇದು ಮಹತ್ವದ್ದೇ ಅಲ್ಲ ಇದು. ಆದರೆ ನಮ್ಮ ದೃಷ್ಟಿಯೊಳಗೆ ನಮಗೆ ಮಾಡಲಿಕ್ಕಾಗದ ಅದ್ಭುತ ಆಶ್ಚರ್ಯ ಇದು ದೇವರಿಂದ ನಡೆಯಿತು ಅಂತ ಮಾತ್ರ ತಿಳಿಯುವುದಕ್ಕೆ ಇದನ್ನು ಉಪಯೋಗಿಸಿಕೊಳ್ಳಿ ಎಂಬುದಾಗಿ ಭಾಗವತಾಚಾರ್ಯರು ತಿಳಿಸ್ತಾ ಇದ್ದಾರೆ. ಮತ್ತೆ ಯುದ್ಧ ಪ್ರಾರಂಭವಾಗಿದೆ. ಮಾಗಧ ಅರ್ಥಾತ್ ಜರಾಸಂಧ ಹಾಗೂ ಬಲರಾಮದೇವರಿಗೆ ದ್ವಂದ್ವ ಯುದ್ಧ ಪ್ರಾರಂಭವಾಗಿದೆ. ಭಾರೀ ಯುದ್ಧ ನಡೀತಾ ಇದೆ. ಆಗ ಬಲರಾಮನ ಎದೆಯ ಮೇಲೆ ಆ ಜರಾಸಂಧ ತನ್ನ ಗದೆಯನ್ನು ನೂರು ಸಲ ತಿರುಗಿಸ್ತಾನೆ. ಸಾಮಾನ್ಯವಾಗಿ ಜೋರಾಗಿ ಪೆಟ್ಟು ಬರಬೇಕು ಅಂದ್ರೆ ಒಂದು ಸಲ ಎರಡು ಸಲ ಹೀಗೆ ತಿರುಗಿಸಿ ಫಟ್ನೆ ಹೊಡಿತಾರೆ. ಒಂದಲ್ಲ ಎರಡಲ್ಲ ನೂರು ಸಲ ತಿರುಗಿಸ್ತಾನೆ. ಬಲರಾಮದೇವರು ನೋಡ್ರಿ ಸುಮ್ ಕೂತಾರೆ ನೋಡ್ಕೋತಾರೆ, ತಿರುಗಿಸ ಮಗನ ಎಷ್ಟು ತಿರುಗಿಸ್ತೀ ತಿರುಗಿಸು ಅಂತ. ನೂರು ಸಲ ಗರ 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 ಅಂತ ತಿರುಗಿಸಿ ಜೋರಾಗಿ ಬಲರಾಮ ದೇವರ ಎದೆಯ ಮೇಲೆ ಹೊಡೆಯಬೇಕು ಅಂತ ಹೋದರೆ ಬಲರಾಮದೇವರು ತಮ್ಮ ಹಲಾಯುಧದಿಂದ ಆ ಗದೆ ಬೀಳುವುದನ್ನು ತಪ್ಪಿಸಿಕೊಂಡು ಅದನ್ನೇ ಕೆಳಗೆ ಬೀಳಿಸಿದ್ದಾರೆ. ಅವರಿಗೇನೂ ಹತ್ತಲಿಲ್ಲ. ಅದು ತಾವೇ ಆ ಜರಾಸಂಧನನ್ನು ಹಿಡಿದು ಅವನನ್ನು ಇನ್ನು ಸಂಹಾರ ಮಾಡಬೇಕು ಅಂತ ವರುಣ ಪಾಶ, ಮಾನುಷ ಪಾಶ, ಎಲ್ಲ ತರಹದ ಪಾಶಗಳಿಂದ ಕಟ್ಟಿ ಅವನನ್ನು ಸಂಹಾರ ಮಾಡಬೇಕು ಅಂತ ಹೊರಡುತ್ತಾರೆ ಬಲರಾಮದೇವರು. ಕೃಷ್ಣ ಪರಮಾತ್ಮ ನಿಲ್ಲು ಅಂತ ಹೇಳ್ತಾನೆ. ಇಪ್ಪತ್ತ್ ಮೂರು ಅಕ್ಷೌಹಿಣಿ ಸೈನ್ಯ ಮಾತ್ರ ಸತ್ತಿದೆ, ಇನ್ನೂ ಬಹಳ ಇದೆ. ಇನ್ನೊಂದು ಸಲ ಇಪ್ಪತ್ತ್ಮೂರು ಕರ್ಕೊಂಡು ಬರೋವನಿದ್ದಾನ ಅವನು, ಇನ್ನೂ ಹದಿನೆಂಟು ಸಲ ಬರ್ತಾನೆ ಮತ್ತೆ. ಅಷ್ಟೆಲ್ಲ ಸಲವೂ ಅವನ ಜೊತೆಗೆ ಯುದ್ಧವಾಡಿ ಆ ಉಳಿದ ಜನರನ್ನೆಲ್ಲ ಸಂಹಾರ ಮಾಡಬೇಕಾದದ್ದಿದೆ. ಇಷ್ಟು ಅವಸರ ಮಾಡೋದು ಬೇಡ, ಮುಂದೆ ನೋಡೋಣ ಅಂತ ಕೃಷ್ಣ ಪರಮಾತ್ಮ ಅಷ್ಟಕ್ಕೆ ತಡೆದು ನಿಲ್ಲಿಸ್ತಾನೆ. ಅಷ್ಟೊತ್ತಿಗಾಗಲೇ ನೋಡ್ರಿ, ನೀವು ಕೇಳಿದ್ರಲ್ಲ ನಲವತ್ತಾರು ಲಕ್ಷ ಜನ ಅಥವಾ ಅಷ್ಟು ಜನರು ಇದ್ದರೆ ಅಷ್ಟೆಲ್ಲ ಜನರೇನು ಆಗಿನ ಕಾಲದ ರಾಜರು, ಆಗಿನ ಕಾಲದ ಸೈನಿಕರು ಏನು ಹಾಗೆ ಹೀಗೆ ಸುಮ್ಮನೆ ಇವು ಯಾವುದೋ ಮತ್ತು ಚರ್ಮದ ಗಡಿಯಾರಗಳನ್ನು ಹಾಕಿಕೊಂಡು ಬಂದವರಲ್ಲ ಅವರು. ಒಬ್ಬೊಬ್ಬರ ಕೈಯೊಳಗೂ ಬಂಗಾರದ ಆಭರಣಗಳು, ಬೇಕಾದಷ್ಟು ಕಿರೀಟಗಳು, ಮಣಿಗಳು, ಮುತ್ತುಗಳು, ರತ್ನಗಳು, ಅವುಗಳೆಲ್ಲವನ್ನು ಕೃಷ್ಣ ಪರಮಾತ್ಮ ಹೇರಿಕೊಂಡು ರಥಗಳಲ್ಲಿ, ಆನೆಗಳ ಮೇಲೆ, ಒಂಟೆಗಳ ಮೇಲೆ ಹೇರಿಕೊಂಡು ತೆಗೆದುಕೊಂಡು ಬಂದು ತನ್ನ ಮನೆಗೆ ಕಳಿಸಲಿಲ್ಲ, ಯಾರಿಗೂ ಕೊಡಲಿಲ್ಲ. ನೇರವಾಗಿ ತಂದು ಯುದ್ಧ ಆಡುವಂತಹ ಯೋಧರ ಕರ್ತವ್ಯ ಏನು? ತನ್ನ ರಾಜನಿಗೆ ತಂದು ಒಪ್ಪಿಸಬೇಕು. ತಾನು ಸರ್ವರಿಗೂ ರಾಜ, ಆದರೆ ಜಗತ್ತಿಗೆ ಒಂದು ನೀತಿಯನ್ನು ಕಲಿಸಬೇಕು ಅಂತ ಪರಮಾತ್ಮ ಅದನ್ನು ಉಗ್ರಸೇನನಿಗೆ ಎದುರಿಗೆ ತಂದು ಇಡ್ತಾ ಇದ್ದ.
ರಾಜರಿಗೆ ಒಪ್ಪಿಸಬೇಕು. ಶಿಷ್ಯರು ತಾವು ತಂದದ್ದನ್ನು ಗುರುಗಳಿಗೆ ಒಪ್ಪಿಸಬೇಕು, ಪ್ರಜೆಗಳು ತಾವು ತಂದದ್ದನ್ನು ರಾಜರಿಗೆ ಒಪ್ಪಿಸಬೇಕು. ಇದು ಗುರುಕುಲದ ಧರ್ಮ, ಇದು ಪ್ರಜೆಗಳ ಧರ್ಮ, ಬಹಳ ದೊಡ್ಡ ಧರ್ಮ ಅದು. ಮಹಾಭಾರತ ಅಂತೂ ಬಹಳ ನಿಷ್ಠುರವಾಗಿ ಇದರ ಬಗ್ಗೆ ಹೇಳುತ್ತದೆ. ಆ ಧರ್ಮವನ್ನು ಶಿಷ್ಯರು ಅಥವಾ ಪ್ರಜೆಗಳು ಪರಿಪಾಲನೆ ಮಾಡಬೇಕು ಅಂತ ತೋರಿಸಿಕೊಡುವುದಕ್ಕೋಸ್ಕರವಾಗಿ ಆ ರೀತಿಯಾಗಿ ಪರಮಾತ್ಮ ಮಾಡಿದ್ದಾನೆ ಹೊರತು ಅವನೆದುರಿಗೆ ಈ ಉಗ್ರಸೇನೆ ಎಲ್ಲಿಯ ರಾಜ ಇವನು, ಇವನೇನು ರಾಜನಲ್ಲ. ಆದರೆ ಜನರಿಗೊಂದು ಪಾಠ ಕಲಿಸ್ತಾ ಇದ್ದ. ಸತ್ಯಾಭಿನವ ತೀರ್ಥರ ಕಾಲದಲ್ಲಿ ಕಥೆಯಲ್ಲಿ ಕಥೆಯಲ್ಲಿ ನಾವು ಕೇಳ್ತೇವೆ. ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು, ಇವತ್ತು ಅವರ ಶೇಷವಸ್ತ್ರ ಬಂದಿದೆ, ಸಹಜವಾಗಿ ಅವರ ಸ್ಮರಣೆ ಆಗ್ತಾ ಇದೆ. ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ಸತ್ಯಾಧೀಶರು, ಸತ್ಯಾಧಿರಾಜರು ಅಂತ ಇಬ್ಬರಿಗೆ ಆಶ್ರಮವನ್ನು ಕೊಟ್ಟಿರ್ತಾರೆ. ಮೊದಲಿಗೆ ಸತ್ಯಾಧೀಶರಿಗೆ ಕೊಡ್ತಾರೆ. ಆ ಸತ್ಯಾಧೀಶ ತೀರ್ಥ ಶ್ರೀಪಾದಂಗಳವರು ಭಾರೀ ವಿದ್ವಾಂಸರು. ಹೋದಲ್ಲೆಲ್ಲ ವಾದ ಮಾಡಬೇಕು, ವಾಕ್ಯಾರ್ಥ ಮಾಡಬೇಕು. ವಾಗ್ಯುದ್ಧದಲ್ಲಿ ಜನರನ್ನು ಗೆದ್ದು ಅವರಿಂದ ಬೇಕಾದಷ್ಟು ಸಂಪತ್ತನ್ನು, ಬಂಗಾರ, ಬೆಳ್ಳಿ, ಮುತ್ತು, ರತ್ನ, ಉಣ್ಣೆಯ ವಸ್ತ್ರಗಳು, ರೇಷ್ಮೆಯ ವಸ್ತ್ರಗಳು, ಬೇಕಾದಷ್ಟು ಪಾತ್ರೆಗಳನ್ನು, ಬಂಗಾರದ ನಾಣ್ಯಗಳನ್ನು ಆ ಸೋತು ಶರಣಾಗತರಾಗಿ ಅವರೆಲ್ಲ ಕಪ್ಪು ಕಾ ಅವರೆಲ್ಲ ಕಾಣಿಕೆಗಳನ್ನು ಕೊಟ್ಟದ್ದು, ಜೊತೆಗೆ ರಾಜಮಹಾರಾಜರು ಇವರ ವಿಜಯಕ್ಕೆ ಸಂತುಷ್ಟರಾಗಿ ಇವರಿಗೆ ಗೌರವ ಸಲ್ಲಿಸಿದ್ದು, ಅದೆಲ್ಲ ತಂದು ನಾಚಾರಗುಡಿ, ಕುಂಭಕೋಣದ ಹತ್ರ ಇರತಕ್ಕಂತಹ ನಾಚಾರಗುಡಿಯಲ್ಲಿ ಸತ್ಯಾಭಿನವರು ಆಗ ವಿಶ್ರಾಂತಿಯನ್ನು ತೆಗೆದುಕೊಳ್ತಾ ಇದ್ದರು. ಅವರಿಗೆ ವಯಸ್ಸಾಗಿತ್ತು. ಪಾಠ ಪ್ರವಚನ ಮಾಡಿಕೊಂಡು ಸಂಚಾರ ಬಿಟ್ಟು ಒಂದೇ ಕಡೆಗೆ ಹೆಚ್ಚು ದಿವಸ ಇದ್ದರು. ಅಲ್ಲಿ ತಂದು ಅವರ ಪಾದಕ್ಕೆ ಹಾಕಬೇಕು, ಅವ್ರದ್ದಷ್ಟೇ ಕೆಲಸ. ಮತ್ತೆ ಸಂಚಾರಕ್ಕೆ ಹೋಗಬೇಕು, ತರಬೇಕು, ಅವರ ಕಾಲಕ್ಕೆ ಹಾಕಬೇಕು. ಒಂದು ಸಲ ನಲವತ್ತು ಸಾವಿರ ಬಂಗಾರದ ನಾಣ್ಯಗಳನ್ನು ತೆಗೆದುಕೊಂಡು ಬರ್ತಾರೆ. ಆಗಿನ ಕಾಲಕ್ಕೆ ನಲವತ್ತು ಸಾವಿರ ಬಂಗಾರದ ನಾಣ್ಯ ಅಂದರೆ ಅದಕ್ಕೆ ಕಿಮ್ಮತ್ತು ಬಹಳ. ಅದಲ್ಲದೆ ಬೇಕಾದಷ್ಟು ಬಂಗಾರ, ಬೆಳ್ಳಿ, ಮುತ್ತು, ರತ್ನ ಎಲ್ಲ ತಂದಿರ್ತಾರೆ. ಯಾವ ದಿವಸ ಅವರು ತರ್ತಾರೆ, ಸತ್ಯಾಧೀಶರು ತಂದು ಪಾದಕ್ಕೆ ಹಾಕ್ತಾರೆ, ಅವತ್ತೇ ಸತ್ಯಾಭಿನವ ತೀರ್ಥರು ಸಂಕಲ್ಪ ಮಾಡಿ ಅಲ್ಲಿರತಕ್ಕಂತಹ ವಿದ್ವಾಂಸರಿಗೆ, ಜ್ಞಾನಿಗಳಿಗೆ, ಪಂಡಿತರಿಗೆ ಅದನ್ನು ಹಂಚಿ ದಾನ ಕೊಟ್ಟು ಖಾಲಿ ಮಾಡಿಬಿಡ್ತಾರೆ, ಕೃಷ್ಣಾರ್ಪಣ ಅಂತ. ಮತ್ತೆ ಹೋಗ್ತಾರೆ, ಮತ್ತೆ ತರ್ತಾರೆ, ಹೀಗೆ ಮೇಲಿಂದ. ಅದರಂತೆ ಸತ್ಯಾಧಿರಾಜರು ಅವರೂ ಕೂಡ ವಿಶೇಷವಾಗಿ ಸಂಚಾರ ಮಾಡಿ ತಾವು ಗಳಿಸಿದ್ದನ್ನೆಲ್ಲ ತರಬೇಕು, ಅದನ್ನು ಬಂಗಾರದ ರೂಪದಲ್ಲಿ ಕನಕ ಮಾಡಿಸಿ, ಕನಕಾಭಿಷೇಕ ಮಾಡಿಸಿ ಸತ್ಯಾಭಿನವ ತೀರ್ಥರಿಗೆ ಅಭಿಷೇಕ ಮಾಡಬೇಕು. ಅವರು ಅದನ್ನು ಪ್ರಸಾದದ ರೂಪದೊಳಗೆ ಅಲ್ಲಿರತಕ್ಕಂತಹ ವಿದ್ವಾಂಸರಿಗೆ, ಪಂಡಿತರಿಗೆ ಎಲ್ಲರಿಗೂ ಹಂಚಬೇಕು. ಈ ತರಹದ ಒಂದು ಗುರುಭಕ್ತಿ ಸತ್ಯಾಧೀಶರಿಗೆ, ಸತ್ಯಾಧಿರಾಜರಿಗಿತ್ತು. ಅವರ ಗುರುಭಕ್ತಿಯಿಂದ ಪೂಜ್ಯರಾದವರು ಸತ್ಯಾಭಿನವ ತೀರ್ಥರು ಎಂಬ ಇತಿಹಾಸವನ್ನು ನಾವು ಕಾಣ್ತೇವೆ. ಹೀಗೆ ಶಿಷ್ಯರಲ್ಲಿ ಆ ವಿಧವಾಗಿರತಕ್ಕಂತಹ ಒಂದು ವಿನಯ, ತಂದದ್ದನ್ನು ಗುರುಗಳ ಪಾದಕ್ಕೆ ಅರ್ಪಿಸುವಂತಹ ಒಂದು ಶ್ರದ್ಧೆ ಇರಬೇಕು. ಪ್ರಜೆಗಳಿಗೂ ಆ ಶ್ರದ್ಧೆ ಇರಬೇಕು, ಮೋಸ ಮಾಡಬಾರದು ರಾಜರಿಗೆ ಅನ್ನೋದನ್ನು ಕೃಷ್ಣ ಪರಮಾತ್ಮ ನೀತಿಯನ್ನು ತಿಳಿಸ್ತಾ ಇದ್ದಾನೆ.
ಒಂದು. ಎರಡನೇದಾಗಿ ಕೃಷ್ಣನಿಗೆ ಇದು ಹೇಳಬೇಕಾಗಿದೆ, ಈ ವಜ್ರ, ಈ ಮುತ್ತು, ಈ ಮಣಿ ಇವುಗಳೆಲ್ಲ ಏನಿದು? ಕಲ್ಲಿದ್ದ ಹಾಗೆ. ನನ್ನ ಭಕ್ತರಾದಂತಹ ಪುರಂದರದಾಸರಂತಹ ದಾಸರಿಗೇನೆ ಆ ಕೃಷ್ಣದೇವರಾಯ ಮಣಿಗಳನ್ನು, ಮುತ್ತುಗಳನ್ನು, ರತ್ನಗಳನ್ನು ಹಾಕಿ ಕಳಿಸ್ತಾನೆ. ಇವರು ಜೋಳಿಗೆ ಹಿಡಿದ್ರೆ ಮತ್ತೆ ಭಿಕ್ಷೆ ಹಾಕಲಿ ಅಂತ ಕೇಳಲಿಕ್ಕೆ ಹೋದಾಗ ಆ ರೀತಿ ಹಾಕಿದಾಗ ಅವರನ್ನೆಲ್ಲ ತಂದು ಮನೆಯೊಳಗೆ ನೋಡಿಲ್ಲಂತೆ, ಇದೇನು ರಾಗಿ ಅಲ್ಲ, ಜೋಳ ಅಲ್ಲ, ಮತ್ತೆ ಅದಕ್ಕೂ ಉಪಯೋಗ ಬೀಳೋದಲ್ಲ, ಇದನ್ನೆಲ್ಲ ಏನು ಮಾಡಬೇಕು ಅಂತ ತಿಪ್ಪಿಗೆ ಹಾಕಿದ್ರಂತೆ ಒಯ್ದು ಸರಸ್ವತಿ ಬಾಯರು. ಬಂದು ಕೇಳಿದ್ನಂತೆ ಕೃಷ್ಣದೇವರಾಯ, ನಾನು ಇಷ್ಟು ಕೊಟ್ಟು ಕಳಿಸಿದ್ರು ಮತ್ತೆ ದಿವಸ ಯಾಕೆ ಇವರು ಓಡಾಡ್ತಾರೆ ಜೋಳಿಗೆ ಹಿಡ್ಕೊಂಡು ಅಂತ. ನಾ ಕೊಟ್ಟದ್ದೆಲ್ಲ ಎಲ್ಲಿ ಹೋಗಿದೆ, ನೀವು ಏನು ಕೊಟ್ಟಿದ್ರೆ ನನಗೆ ಗೊತ್ತಿಲ್ಲ, ಅವೇನೋ ಕೆಂಪು ಕೆಂಪು ಇದ್ದು ಕಾಣಿಸ್ತದ, ಅಲ್ಲಿ ಹೊರಗೆ ಬಿದ್ದಾವ ನೋಡ್ರಿ ತಿಪ್ಪಾಗ ಅಂತ ಹೇಳಿದ್ರಂತೆ. ಅಂದರೆ ತಾತ್ಪರ್ಯ, ಅವರಿಗೆ ಆ ಮಣಿಗಳು ಅಷ್ಟೇ, ಕಲ್ಲುಗಳು ಅಷ್ಟೇ. ಮಣಿನೇ ಗೊತ್ತಿಲ್ಲದೆ ಇದು ಕೆಲವು ಹುಚ್ಚುಗಳು ಒಗಿತಾವ್ರಿ, ಅದಲ್ಲ. ಇವರು ಸ್ವತಃ ನವಕೋಟಿ ನಾರಾಯಣರೇ, ಇವರು ಸ್ವತಃ ಕೋಟ್ಯಾಧೀಶರು, ಮಣಿಗಳನ್ನು, ಮುತ್ತುಗಳನ್ನು, ರತ್ನಗಳನ್ನು ವ್ಯಾಪಾರ ಮಾಡುವವರು. ಅಷ್ಟದರ ಬಗ್ಗೆ ಮಹತ್ವ ಗೊತ್ತಿದ್ದರೂ ಕಿಮ್ಮತ್ತಿಲ್ಲದೆ ಇದ್ದಾಗ ಅದನ್ನು ಹೊರಗೆ ಒಗೆದ್ರು. ಅದು ನಿಜವಾದ ವೈರಾಗ್ಯ. ಈ ವೈರಾಗ್ಯ ವಿಷ್ಣು ಭಕ್ತರಿಗಿದೆ. ಇನ್ನು ವಿಷ್ಣುವಿನ ವೈರಾಗ್ಯ ಏನು? ಜ್ಞಾನ ವೈರಾಗ್ಯಯೋಶ್ಚೈವ ಷಣ್ಣಾಂ ಭಗೈತೀರಣ. ಭಗವಂತನಿಗೆ ಯಾವುದರ ಬಗ್ಗೆಯೂ ರಾಗ ಇಲ್ಲ. ಪರಮ ವಿರಕ್ತ ಅಂದ್ರೆ ದೇವರು, ಪರಮ ಭಕ್ತ ಅಂತ ಅನ್ನಬಾರದು. ಮತ್ತೆ ದೇವರಿಗೆ ಭಕ್ತಿ ಇದು ಸಣ್ಣತನದ ಸಂಕೇತ. ತನಗಿಂತಲೂ ಒಬ್ಬ ದೊಡ್ಡ ವ್ಯಕ್ತಿ ಇದ್ರೆ ಭಕ್ತಿ ಅಂತ ಬರ್ತದೆ. ದೇವರಿಗಿಂತಲೂ ದೊಡ್ಡವರು ಯಾರಿಲ್ಲ, ಭಕ್ತಿ ದೇವರಿಗಿಲ್ಲ. ಆದರೆ ಜ್ಞಾನ ಉಂಟು ದೇವರಿಗೆ, ವೈರಾಗ್ಯ ಉಂಟು. ಅನಂತ ಜ್ಞಾನ ಇದೆ ಭಗವಂತನಿಗೆ, ಅನಂತ ವೈರಾಗ್ಯ ಇದೆ. ಯಾಕೆ ವೈರಾಗ್ಯ ಇದೆ? ಇದು ಯಾವುದೂ ಅವನಿಗೆ ವಸ್ತುವೇ ಅಲ್ಲ. ಅವನಿಗೆ ಸ್ವಾತ್ಮಾರಾಮ, ತನ್ನಿಂದಲೇ ತಾನು ತೃಪ್ತನಾಗುವನು. ಮಣಿ, ಇದು ಮಣಿಯಾದದ್ದು ದೇವರಿಂದ. ಐತರೇಯದೊಳಗೆ ಶ್ರೀಮದಾಚಾರ್ಯರು ಹೇಳ್ತಾರೆ ಅಲ್ವಾ, ಯತ್ರ ಯತ್ರ ಗುಣಾಧಿಕ್ಯಂ ದರ್ಶಯೇತ್ ವಸ್ತು ತದ್ವರಂ. ಇದು ಬಹಳ ಬೆಲೆ ಬಾಳುವ ವಸ್ತು. ಯಾಕೆ? ಅಲ್ಲಿ ದೇವರು ತನ್ನ ಸನ್ನಿಧಾನವನ್ನು ಹೆಚ್ಚು ಇಟ್ಟ, ಅಲ್ಲಿ ತನ್ನ ಪ್ರಕಾಶವನ್ನು ಕೊಟ್ಟ. ಒಂದರೊಳಗೆ ಪ್ರಕಾಶ, ಹೊಳಪು, ವಿಶೇಷವಾದಂತಹ ಸಾನ್ನಿಧ್ಯ ಇಟ್ಟರೆ ಆ ವಸ್ತು ಮಹತ್ವದ್ದಾಗ್ತದೆ. ಆ ವಸ್ತು ಮಹತ್ವದ್ದಾದದ್ದೇ ದೇವರ ಒಳಗೆ ಒಂದು ವಿಶೇಷ ಸನ್ನಿಧಾನ ಇಟ್ಟಿದ್ದರಿಂದ ದೇವರಿಗೇನದರ ಬಗ್ಗೆ ಮಹತ್ವ, ನಮಗೆ ಮಹತ್ವ. ಅದನ್ನು ತೋರಿಸುವುದಕ್ಕೋ ಏನೋ ಅನ್ನುವಂಥ ದೇವರಂದ ಇದೆಲ್ಲ ತಗೊಂಡು ನೀನೇ ಮಜಾ ಮಾಡಪ್ಪ, ಪ್ರಜೆಗಳಿಗೆ ಕೊಡು, ಬೇಕಾದರೆ ಬಡವರಿಗೆ, ದಯ ಕಷ್ಟದೊಳಗಿದ್ದವರಿಗೆ ಕೊಡು, ನನಗೇನು ಇದರಿಂದ ಲಾಭ ಆಗಬೇಕಾಗಿಲ್ಲ ಅಂತ ಒಯ್ದು ಅದನ್ನು ಉಗ್ರಸೇನನ ಮುಂದಿಟ್ಟ. ಮೂರು ತಿಂಗಳು ಕಳೆದಿದೆ ಅನ್ನೋದರೊಳಗೆ ಮತ್ತೆ ಇಪ್ಪತ್ತ್ಮೂರು ಅಕ್ಷೋಹಿಣಿ ಸೈನ್ಯವನ್ನು ಕೇರಳ, ಆಂಧ್ರ, ಕರ್ನಾಟಕದವರು ಯಾಕೋ ಸೇರ್ಕೊಂಡಿಲ್ಲ ಅದು ಜರಾಸಂಧನ ಜೊತೆಗೆ, ಆಂಧ್ರ, ಕೇರಳ, ಈ ತಮಿಳುನಾಡು ಎಲ್ಲ ಕಡೆಯಿಂದ ಬಂದಿದ್ದಾರೆ. ನನ್ನ ಶಬ್ದ ಅಲ್ಲ, ಓದ್ತೇನೆ. ಪಂಜಾಬಿನಿಂದ ಬಂದಿದ್ದಾರೆ, ಉತ್ತರ ದೇಶದಿಂದ ಬಂದಿದ್ದಾರೆ, ಕುರು, ಪಾಂಚಾಲ, ಕೇರಳಾನ್, ಕುಳಿಂದ, ಕುಂತಳ, ಅವಂತಿ, ಕಾಶಿ, ಗಂಧಾರ, ಅಫ್ಘಾನಿಸ್ತಾನಿಂದ ಬಂದಿದ್ದಾರೆ, ಕಳಿಂಗ, ಕೇಕಯಾನ್, ಆಂಧ್ರಾನ್, ಆಂಧ್ರ ದೇಶದಿಂದ ಜನರೆಲ್ಲ ಬಂದಿದ್ದಾರೆ, ಮದ್ರಾನ್, ಮಾದ್ರಾನ್, ತ್ರಿಗರ್ತಾನ್, ಸೌವೀರಾನ್, ಪಾರ್ವತೇಯಾಂಶ್ಚ ಸರ್ವಶಃ, ಇವರು ಮಾತ್ರ ಬರಲಿಲ್ಲ. ಈ ರೀತಿಯಾಗಿ ಅಲ್ಲಿ ಎಲ್ಲ ವಿಧವಾಗಿರತಕ್ಕಂತಹ ದೇಶದ ಜನರನ್ನು ಕೂಡ ಸೇರಿಸಿಕೊಂಡಿದ್ದಾನೆ. ಅಂಥವರೆಲ್ಲ ಹೋಗಿದ್ದಾರೆ ಜರಾಸಂಧನ ಜೊತೆಗೆ. ಆ ಇಪ್ಪತ್ತ್ ಮೂರು ಅಕ್ಷೋಹಿಣಿ ಸೈನ್ಯವನ್ನ ಕಟ್ಟಿಕೊಂಡು ಮತ್ತೆ ಜರಾಸಂಧ ಮುತ್ತಿಗೆ ಹಾಕಿದ್ದಾನೆ. ಈ ಸಲ ಕೃಷ್ಣ ಪರಮಾತ್ಮ ಸ್ವಲ್ಪ ಸರಿಯಾಗಿ ಪಾಠ ಕಲಿಸೋಣ, ಇವನು ಬಹಳ ಉನ್ಮತ್ತನಾಗಿದ್ದಾನೆ ಅಂತ ಹೇಳಿ ನಿಕೃತ್ಯ ನಿಕೃತಿಂ ಹನ್ಯಾತಿದೆ ಭೀಮಸೇನ ದೇವರ ಸಿದ್ಧಾಂತ. ಹನುಮನ ಮತವೇ ಹರಿಯ ಮತವು, ಹರಿಯ ಮತವೇ ಹನುಮನ ಮತವು. ಅವನು ಮೋಸ ಮಾಡ್ತಾನೆ ಎಂದಾಗ ನಾವ್ಯಾಕೆ ಬಹಳ ಪ್ರಾಮಾಣಿಕರಾಗಿರ್ಬೇಕು? ಮೋಸ ಮಾಡುವವರಿಗೆ ಮೋಸದಿಂದಲೇ ಮಾಡಬೇಕು. ಸಜ್ಜನರ ಜೊತೆಗೆ ಪ್ರಾಮಾಣಿಕವಾಗಿ ವ್ಯವಹಾರ ಮಾಡುವವರ ಜೊತೆಗೆ ನಾವು ಪ್ರಾಮಾಣಿಕವಾಗಿರಬೇಕೇ ಹೊರತು ಬೆಣ್ಣೆಯಿಂದ ಮುಳ್ಳು ತೆಗೆಯುವುದು ಹೇಗೆ ಸಾಧ್ಯ? ಮುಳ್ಳಿನಿಂದಲೇ ಮುಳ್ಳು ತೆಗೆಯಬೇಕು. ಇವನು ಮಹಾ ಮೋಸಗಾರ, ಮಹಾದುಷ್ಟ. ಇವನಿಗೆ ಇದೇ ತರಹದ ದುಷ್ಟತನದಿಂದಲೇನೆ, ಅರ್ಥಾತ್ ಅದೇ ತರಹದ ಮೋಸದಿಂದಲೇನೆ ಅವನನ್ನು ಸಂಹಾರ ಮಾಡಬೇಕು ಅಂತನ್ನೋದಕ್ಕೆ ಕೃಷ್ಣ ಪರಮಾತ್ಮ ಏನು ಮಾಡಿದ? ಇನ್ನೂ ಸೂರ್ಯೋದಯ ಆಗಿಲ್ಲ, ಅವರೆಲ್ಲ ದುಷ್ಟರಲ್ಲಿ ಕುಳಿತಿದ್ದಾರೆ, ಮಲಗಿದ್ದಾರೆ. ಹೇಳ್ಬೇಕೋ ಬೇಡ? ಕೃಷ್ಣ ಅಂದ, ಸರಿಯಾಗಿ ಸೂರ್ಯೋದಯಕ್ಕಿಂತಲೂ ಇನ್ನೂ ಮೊದಲಿಗೆ ಎದ್ದು ಸರಿಯಾಗಿ ಸಕಾಲಕ್ಕೆ ಮಾಡಬೇಕಾದಂತಹ ಕರ್ತವ್ಯಗಳನ್ನೆಲ್ಲ ನೀವು ಮಾಡಬೇಕಾಗಿತ್ತು, ಮಾಡದೇ ಇದ್ದದ್ದು ನಿನ್ನ ತಪ್ಪು, ನಾವೇನು ಮಾಡಲಿ? ಸೂರ್ಯೋದಯಕ್ಕಿಂತ ಮೊದಲೇ ಕೃಷ್ಣ ಪರಮಾತ್ಮ ಒಂದು ಕಡೆಯಿಂದ ಎಡಕ್ಕಿನಿಂದ ಬಲರಾಮನನ್ನ, ಬಲಕ್ಕಿನಿಂದ ಸಾತ್ವಿಕಿಯನ್ನ, ಎದುರಿನಿಂದ ತಾನು ಮೂರೂ ಕಡೆಯಿಂದ ಏಕಕಾಲಕ್ಕೆ ಅಟ್ಯಾಕ್ ಮಾಡಿದ್ದಾರೆ. ಇನ್ನೂ ಅವರೆಲ್ಲ ಕಟ್ಟಿದ್ದಾರೆ ಆನೆಗಳನ್ನು, ಕುದುರೆಗಳನ್ನು, ಬಿಚ್ಚಿಲ್ಲ. ಮೇಲೆ ಅದರ ಮೇಲೆ ಅಂಬಾರಿಯೋ ಕುದುರೆ ಮೇಲೆ ಏನೇನೋ ಹಾಕ್ತಾರಲ್ಲ, ಅವನ್ನೆಲ್ಲ ಹಾಕ್ಕೊಂಡು ಕಟ್ಕೊಂಡು ಏನೂ ಮಾಡಿಲ್ಲ. ಎಲ್ಲ ಕವಚಗಳನ್ನು ಬಾಜುಗೆ ಇಟ್ಕೊಂಡಿದ್ದಾರೆ, ಹರಟಿ ಹೊಡ್ಕೋತ ಮಲ್ಕೊಂಡಿದ್ದಾರೆ. ಏನು ಜವಾಬ್ದಾರಿ ಇಲ್ಲದೆ ಇದ್ದ ಹಾಗೆ ಆರಾಮ ಮಲ್ಕೊಂಡಿದ್ದಾರೆ. ಅದೇ ಹೊತ್ತು ಸಾಧಿಸಿ ಕೃಷ್ಣ ಪರಮಾತ್ಮ ಮೂರೂ ಕಡೆಯಿಂದ ಅಟ್ಯಾಕ್ ಮಾಡಿದರೆ ಪಾಪ ಕೆಲವರೇನೋ ಸುಧಾರಿಸಿಕೊಂಡು ಅಷ್ಟರೊಳಗೆ ಕುದುರೆ ಆನೆ ಹತ್ತಿ ಯುದ್ಧಕ್ಕೆ ತಯಾರಾದರು. ಆದರೆ ಕೆಲವರಿಗೆ ಸಾಧಿಸಲಿಕ್ಕಾಗಲಿಲ್ಲ. ಕುದುರೆಗಳನ್ನು ಅಲ್ಲೇ ಬಿಟ್ಟರು, ಆನೆಗಳು ಅಲ್ಲೇ ಉಳಿದವು, ಓಡಿ ಹೋಗಿದ್ದಾರೆ ಕೆಲವರು, ಕೆಲವರು ಸತ್ತಿದ್ದಾರೆ, ಒಬ್ಬೊಬ್ಬರು ದಿಕ್ಕಾಪಾಲ ಹೋಗಿದ್ದಾರೆ. ಸ್ವಲ್ಪ ಹೊತ್ತಿನೊಳಗೆ ಇಪ್ಪತ್ತ್ಮೂರು ಅಕ್ಷೋಹಿಣಿ ಸೈನ್ಯದೊಳಗೆ ಕೆಲವರು ಸತ್ರು, ಕೆಲವರು ಓಡಿದರು. ಜರಾಸಂಧ ಒಬ್ಬನೇ ಒಬ್ಬ ಉಳಿದುಕೊಂಡಿದ್ದಾನೆ. ಯಾರು ಹೆಸರಿಗೂ ಉಳಿಯದೇ ಇದ್ದಂತೆ ದಿಕ್ಕಾಪಾಲಾಗಿ ಹೋಗಿದ್ದಾರೆ. ಅಷ್ಟು ವಿಚಿತ್ರವಾದ ರೀತಿಯಲ್ಲಿ ಕೃಷ್ಣ ಪರಮಾತ್ಮನ ಎದುರಿಗೆ ಇದೆಲ್ಲ ಏನು ಆಶ್ಚರ್ಯ. ಆದರೆ ಕ್ಷಣ ಮಾತ್ರೇ ದಿಶೋ ದಶ, ಕ್ಷಣ ಮಾತ್ರದೊಳಗೆ ಹತ್ತು ದಿಕ್ಕುಗಳಿಗೆ ಗೊತ್ತಾಗದೇ ಇದ್ದಂತೆ ಅವರನ್ನು ಓಡಿಸಿಬಿಟ್ಟಿದ್ದಾನೆ. ಸಾತ್ಯಕಿ ಮಾತ್ರ ಬಿಡಲಿಲ್ಲ ಅವನು, ಭಾರಿ ಹಠವಾದಿ ಅವನು, ಅರ್ಜುನನ ಶಿಷ್ಯ ಅವನು. ಸಾತ್ಯಕಿ ಅವನು ಐದು ಯೋಜನೆಗಳವರೆಗೆ ಅವರು ಓಡಿದರೂ ತಾನು ಬಿಡಲಿಲ್ಲ, ಬೆನ್ನಹತ್ತಿ ಹೋಗಿ ಅವರನ್ನು ಹೊಡೆದು ವಾಪಸ್ ಬಂದಿದ್ದಾನೆ ಸಾತ್ಯಕಿ. ಈ ರೀತಿಯಾಗಿ ಮಾಡಿದರೆ ಮತ್ತೆ ಪುನಃ ಆನೆಗಳು, ಈ ಸಲ ಅಂತೂ ಇನ್ನೂ ಸಾಕಷ್ಟು ಆನೆಗಳು ಕುದುರೆಗಳು ಎಲ್ಲಾನೂ ಅಲ್ಲೇ ಬಿಟ್ಟು ಹೋಗಿದ್ರು. ಬಂಗಾರದ ರಥಗಳು, ಆಯುಧಗಳು, ಅದನ್ನೂ ಎಲ್ಲ ಮತ್ತೆ ಪರಮಾತ್ಮ ತೆಗೆದುಕೊಂಡು ಬಂದಿದ್ದಾನೆ ಮಥುರಾ ಪಟ್ಟಣಕ್ಕೆ. ಈ ಸಲ ತಾನು ಒಯ್ದು ಕೊಡಲಿಲ್ಲ, ತಂದದ್ದು ತಾನೇ. ಆದರೂ ಪ್ರತಿ ಸಲ ತಾನೇ ಎಲ್ಲದಕ್ಕೂ ತಂದೆಯ ಹೆಸರು ಬರಬೇಕು ಅಂತ ಕೆಲವರದ್ದು ಅಪೇಕ್ಷೆ ಇರ್ತದೆ. ಯಾರೇ ತಂದು ಕೊಟ್ಟರು ಅವರು ಪಾಪ ಮೂರು ಮೈಲಿಂದ ಹೊತ್ಕೊಂಡು ಬಂದಿರ್ತಾರೆ. ಇಲ್ಲಿ ಬಂದ ಮೇಲೆ ಇಲ್ಲಿ ಇಲ್ಲಿ ಕೊಡು, ಇಲ್ಲಿ ಪಾಪ ನಿನಗೆ ಪಾಪ ಭಾಳ ಕೈಗೆ ನೋವಾಗಿದೆ ಅಂತ ಮಂದಿಯೊಳಗೆ ತಾನು ತಂದುಬಿಡ್ತಾನೆ. ಅಯ್ಯೋ ಪಾಪ ಇವನೇ ತಂದಾನೆ ಅಂತ ಅವರು ತಿಳ್ಕೊಂಡಿರ್ಬೇಕು. ಹಾಗೆಲ್ಲ ಆಗ್ತದೆ. ಕೃಷ್ಣ ಅಂದ ಅಂಥವೆಲ್ಲ ನನಗೆ ಬೇಕಾಗಿಲ್ಲ, ನನಗೆ ಯಾಕೆ ಬೇಕಾವೆಲ್ಲ?
ಎಲ್ಲಾನೂ ಮಾಡೋದು ನಾನೇ, ನಿಮ್ಮೊಳಗೆ ಕೂತು. ನಾ ಎಂದರ ಹೆಸರು ತೊಗೊಂಡೇನೇನು? ನನಗೆಲ್ಲಿ ಹೆಸರು ಬೇಕಾಗಿದೆ? ಆ ಹೆಸರನ್ನು ತಿಳ್ಕೊಂಡ್ರೆ ನಿಮ್ಮ ಉದ್ಧಾರ ಬೇಕಂದ್ರೆ ತಿಳ್ಕೊಂಡ್ರೆ, ಬೇಡಾದ್ರೆ ಸಾಯಿರಿ. ಆದರೆ ನನಗೇನು ಹೆಸರಿಂದ ನನಗೆ ಆಗಬೇಕಾದದ್ದಿಲ್ಲ, ತಗೋ ನೀನೇ ಒಯ್ದು ಕೊಡು ಅಂತ ಬಲರಾಮನಿಗೆ ಕೊಡ್ತಾನೆ. ಬಲರಾಮನಿಗೆ ಕೊಟ್ಟು ಅವನ ಕಡೆಯಿಂದ ಉಗ್ರಸೇನನಿಗೆ ಮುಟ್ಟಿಸ್ತಾನೆ. ಆಯಿತು, ಎರಡನೇ ಸಲ ಆಯಿತು. ಈ ಮೂರನೇ ಸಲ ಬಲರಾಮದ ಮಾಗಧ ವಿಚಾರ ಮಾಡ್ತಾ ಇದ್ದಾನೆ, ಏನು ಮಾಡಬೇಕು ಅಂತ. ಇವರೆಲ್ಲ ಕೈ ಕೊಟ್ಟು ಬಿಟ್ರು, ಇವರು ಆಂಧ್ರದವರೆಲ್ಲರೂ ಕೂಡಿ ಏನು ಉಪಯೋಗ ಇಲ್ಲ, ಇನ್ನೇನು ಮಾಡಬೇಕು, ಇನ್ನು ಬಾಣಾಸುರನ ಹತ್ರ ಹೋಗೋಣ ಅಂತ ಹೊರಟ. ಬಾಣಾಸುರನ ಹತ್ರ ಹೋದ, ಅವನು ಮಹಾದೈತ್ಯ. ಈ ಜರಾಸಂಧ ಏನು ಸಾಮಾನ್ಯ ಅಲ್ಲ, ಇವನು ಸ್ವತಃ ವಿಪ್ರಚಿತ್ತಿ ಮಹಾದುಷ್ಟ ಮಹಾಬಲಶಾಲಿ. ಅದರ ಜೊತೆಗೆ ಬ್ರಹ್ಮದೇವರ ವರ ಇವನಿಗೆ, ರುದ್ರದೇವರ ವರ, ರುದ್ರದೇವರದೇ ಅವತಾರರಾದಂತಹ ದುರ್ವಾಸರ ವರ, ಮೂರು ಮೂರು ವರ, ಮೂರು ಜನರ ವರದಿಂದ ಇವನು ಅವಧ್ಯನಾಗಿದ್ದಾನೆ ಇವನು. ಅಂತಹ ಮಹಾಬಲಿಷ್ಠ. ಇವನ ಶಕ್ತಿ ಎಷ್ಟು ಅಂದರೆ ಅಸ್ಥಿಪ್ರಾಸ್ತಿ ಬಂದು ಹೇಳ್ತಾರೆ ಹೀಗೆ ಅಂತ, ಅದು ಬೇರೆ ಕಡೆಗೆ ಬರ್ತದೆ ಕಥೆ, ಇಲ್ಲಿ ಬಂದಿಲ್ಲ. ಅಸ್ಥಿಪ್ರಾಸ್ತಿ ಬಂದು ಹೇಳ್ತಾರೆ ಕಂಸ ಸತ್ತೋದ, ಹೀಗೆ ಮಾಡಿದ ಕೃಷ್ಣ ಅಂತ. ಆಗಿಂತಾಗ ಗದಾ ತೆಗೆದುಕೊಂಡು ಹೇಳ್ತಾನೆ, ಭಾರಿ ಗದಾ ಅವನದು. ಗದಾ ತೆಗೆದುಕೊಂಡು ತಿರುಗಿಸಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅಷ್ಟೊತ್ತಿಗೆ ನಾರದರು ಬಂದರು, ನಾರಾಯಣ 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 ಅಂತ. ಸರಿಯಾದ ಹೊತ್ತಿಗೆ ಬಂದ್ರಿ, ಅಯ್ಯೋ ಮಹಾರಾಯ ಸರಿಯಾದ ಹೊತ್ತಿಗೆ ಅಂದ್ರೆ ನನ್ನ ತಲೆ ಮೇಲೆ ಗದಾ ಹಾಕ್ತೀಯೇನೋ ಅಂದ್ರು. ನಿಮ್ಮ ತಲೆ ಮೇಲೆ ಹಾಕ್ತೀನಿ ಅಂತಲ್ಲ, ಕೃಷ್ಣನ ತಲೆ ಮೇಲೆ ಹಾಕ್ತಾ ಇದ್ದೇನೆ, ಅಡ್ರೆಸ್ ಹೇಳೋದಕ್ಕೆ ಸರಿಯಾಗಿ ಬಂದ್ರಿ ಅಂದರು. ಎಷ್ಟು ದೂರ ಇದ್ದಾನೆ ಕೃಷ್ಣ ಇಲ್ಲಿಂದ, ಸರಿಯಾಗಿ ಪಾಯಿಂಟ್ ಹೇಳ್ರಿ, ನಾನು ಬೀಸಿದ್ರೆ ಅವನ ತಲೆ ಮೇಲೆ ಬೀಳ್ಬೇಕದ ಗದಾ. ಅಂತಹ ಕುಶಲ ಅವನು, ಬುದ್ಧಿ ಬಲ ಎರಡು. ನೇರವಾಗಿ ಗುರಿ ಇಟ್ಟು ಕುಳಿತಲ್ಲೇನೆ ಈ ದಿಕ್ಕಿಗೆ ಇಂಥಲ್ಲಿ ಈ ಮೂಲಿಗೆ ಇಂಥವನಿದ್ದಾನೆ ಅಂದರೆ ಅವನ ತಲೆ ಮೇಲೆ ಬೀಳ್ಬೇಕು. ಅಂತಹ ಗದಾ ಯುದ್ಧದೊಳಗೆ ಪಾರಂಗತ ಅವನು. ಒಗದ ನೂರು ಯೋಜನ ಸರಿಯಾಗಿ ಇಲ್ಲಿಂದ ಬಂದು ನೂರು ಯೋಜನಕ್ಕೆ ಕೃಷ್ಣ ಕುಳಿತಿದ್ದಾನೆ. ಒಗಿ ಅಂದ್ರು ನಾರದರು, ಇದೇ ಕೆಲಸ ಅವರದು. ಒಗದ ಬೀಸಿ ಒಗದರೆ ಅದು ಎಲ್ಲಿ ಬೀಳಬೇಕು? ಸರಿಯಾಗಿ ಈ ಜರಾಸಂಧನ ತಾಯಿ, ಅವಳ ಹೆಸರು ಜರ, ಮಹಾದುಷ್ಟಳು. ಅವಳ ಕೆಲಸ ಅಂದರೆ ಅವಳಿಗೆ ಅವಳದೊಂದು ವ್ರತ ಪಾಪ. ನೀವು ಚಾತುರ್ಮಾಸ್ಯ ವ್ರತದೊಳಗೆ ಅಷ್ಟೇ ಹಣ್ಣು ಗಿಣ್ಣು ತಿನ್ನೋದು ಬಿಟ್ಟಿರ್ತೀರಿ ಪಾಪ, ಬರೀ ಕಟ್ಟು ಗಿಟ್ಟು ತಿಂತೀರಿ ಕಾಳು. ಅವಳದು ಇಡೀ ಜನ್ಮದೊಳಗೆ ಒಂದು ವ್ರತ ಏನು ಅಂದ್ರೆ ಒಟ್ಟ ಹಣ್ಣು ತಿನ್ನಂಗಿಲ್ಲ, ಒಂದು ದಿವಸ ಹಣ್ಣು ತಿನ್ನಂಗಿಲ್ಲ, ಅನ್ನ ತಿನ್ನಂಗಿಲ್ಲ, ಭಕ್ರಿಲ್ಲ, ಚಪಾತಿ ಇಲ್ಲ, ಶ್ರೀಖಂಡ್ ಇಲ್ಲ, ಏನೇನೇನೇನೇ ಇಲ್ಲ. ಒಂದೇ ಒಂದು ತಿನ್ನೋದು, ಅದೇನು ಅಂದರೆ ಮನುಷ್ಯರ ಮಾಂಸ ತಿನ್ನೋದು ಒಂದೇ ಅವಳದು, ಇನ್ನೇನೂ ತಿನ್ನಂಗಿಲ್ಲ ಅಂತ ವ್ರತ. ಅಂತಹ ಮಹಾ ದುಷ್ಟಳವಳು. ಅದಕ್ಕೆ ನಾರದರಂದರು, ಈ ಜರ ತಾಯಿ ಮಗನನ್ನೂ ಇಂಥವನನ್ನು ಕೊಟ್ಟಾಳೆ, ತಾನೂ ಕೆಟ್ಟ ಕೆಲಸ ಮಾಡ್ತಾಳೆ, ಇವ ಅಂತೂ ಸಾಯ್ತಾನೆ ಇನ್ನೊಂದು ಸ್ವಲ್ಪ ದಿವಸಕ್ಕೆ ಕೃಷ್ಣನ ಕೈಯಲ್ಲಿ. ಅವಳನ್ನು ಮತ್ತೆ ಸಾಯ್ಲಿಕ್ಕೆ ಪಾಪ ಮತ್ತೆ ಯಾರಿಗಾರ ಯಾಕೆ ತ್ರಾಸ ಕೊಡಬೇಕು, ಮಗನ ಕಡೆಯಿಂದ ಕೊಲ್ಸೋಣ ಅಂಥೇಳಿ ಕರೆಕ್ಟ್ ಅಡ್ರೆಸ್ ಹೇಳು ಅಂದ್ರೆ ನೂರು ಅಂತ ಹೇಳಿಬಿಟ್ರು. ನೂರು ಯೋಜನದ ಅಂತರದಲ್ಲಿ ಕುಳಿತವಳು ಕೃಷ್ಣ, ಕೃಷ್ಣ ಅಲ್ಲ, ಆ ಜರ ಕುಳಿತಿದ್ದಾಳೆ. ಅವಳ ತಲೆಗೆ ಗದಾ ಬಿತ್ತು, ಸತ್ತು ಹೋದ್ಲು, ಮಾತ್ರ ಹತ್ಯ ಬಂತು ಇವನಿಗೆ.
ಆಮೇಲೆ ಕೃಷ್ಣ ನಿಜವಾಗಿ ಸರಿಯಾಗಿ ನೂರ ಒಂದು ಯೋಜನಕ್ಕೆ ಕುಳಿತಿದ್ದ ಅವನು, ನೂರು ಯೋಜನ ಅಲ್ಲ, ಇನ್ನೊಂದು ಯೋಜನಕ್ಕೆ ಕೃಷ್ಣ ಇದ್ದ. ಪ್ರಶ್ನೆ ಬರ್ತದೆ, ಇವರಿಗೆ ನೂರ ಒಂದು ಯೋಜನ ಅಂತ ಹೇಳಿದ್ರೆ ಏನು ಗಂಟು ಹೋಗ್ತಿತ್ತು? ಏನು ಕೃಷ್ಣನ್ ತಲೆ ಹೊಡಿತಿತ್ತು ಅಂತ ಹೆದರಿಕೆನ ಏನಾಗ್ತಿತ್ತು? ಗದಾ ಪುಡಿ ಪುಡಿಯಾಗಿ ಬೀಳ್ತಿತ್ತು ಅಷ್ಟೇ. ಎರಡು ಉದ್ದೇಶ, ಒಂದು ಗದಾನೂ ಹೋಗಬೇಕು, ತಾಯಿಯೂ ಹೋಗಬೇಕು, ದುಷ್ಟ ತಾಯಿ ನರಮಾಂಸ ಭಕ್ಷಕಳು, ಅವಳಿಂದ ಜನ ಸಾಯ್ತಾರೆ, ಇವೆರಡೂ ಕೆಲಸ ಆಗಬೇಕು ಅಂತ ಒಂದು ಉದ್ದೇಶ. ಎರಡನೆಯದ್ದು ಕೃಷ್ಣನಿಗೇನಾಗೋದಿಲ್ಲ, ನನ್ನದೊಂದು ಸೇವೆ ಇರಲಿ ಅಂತ ಅಷ್ಟೇ ನಾರದರ ಅಭಿಪ್ರಾಯ. ಉದಾಹರಣೆಗೆ ಈಗ ದೇವರ ಶಾಲಿಗ್ರಾಮಕ್ಕೆ ಜೋರಲ್ಲಿ ಜಾಡಿಸಿ ಹೋದ್ರೆ ಏನಾಗ್ತದೆ? ಏನಾಗ್ತದೆ? ಏನಾಗೋದಿಲ್ಲ. ಭಾಳ ಜೋರಲ್ಲಿ ಹೊಡೆದ್ರೆ ಮುರಿತದೆ, ಅದು ಬೇರೆ. ಸುಮ್ಮನೆ ಅದ್ರ ಮೇಲೆ ಕಾಲಿಟ್ರೆ ಏನಾಗ್ತದೆ? ಶಾಲಿಗ್ರಾಮಕ್ಕೆ ಏನಾಗ್ತದೆ? ಏನಾಗೋದೇ ಇಲ್ಲ. ನಿಮಗೆ ಪಾಪ ಬರ್ತದೆ ಅಲ್ರಿ. ದೇವರಿಗೆ ತುಳಿದ್ರೆ ಏನು, ಒದ್ರೆ ನಿಮಗೆ ಒದ್ರೆ ನೋಯಿಸ್ತದೆ, ನಿಮಗೆ ಪಾಪ ಬರ್ತದೆ. ದೇವರಿಗೆ ಏನು ಒದ್ರು ನೋಯಿಸೋದೇ ಇಲ್ಲ ಅಂದಮೇಲೆ ನಮಗೆ ಪಾಪ ಯಾಕೆ ಬರ್ತದೆ ಅಂದರೆ, ದೇವರಿಗೆ ನೋವಿಲ್ಲ, ದೇವರಿಗೆ ದುಃಖ ಇಲ್ಲ, ಇದರರ್ಥ ಯಾರಿಗೂ ಪಾಪನೇ ಬರಬಾರ್ದು. ಆಮೇಲೆ ದೇವರ ದ್ರೋಹ ಮಾಡಿದರೆ ಅವನು ಯಾವಾಗಲೂ ಆನಂದಪೂರ್ಣನೇ. ಅವನು ಅವನು ಆನಂದಪೂರ್ಣನಾದರೂ ಅವನಿಗೆ ನೋವು, ಮನಸ್ಸಿಗೆ ವ್ಯಥೆ, ಪೀಡೆ ಯಾವುದಿಲ್ಲದೆ ಇದ್ದರೂ ಕೂಡ ನಾವು ಅಪಚಾರ ಮಾಡಿದರೆ ನಮಗನರ್ಥ ಆಗೋದು ನಿಶ್ಚಿತ, ಅವನಿಗೇನಾಗಬೇಕಾಗಿಲ್ಲ ಅದರಿಂದ. ಹಾಗೆ ದೇವರ ತಲೆಯ ಮೇಲೆ ಗದೆಯನ್ನು ಜರಾಸಂಧ ಒಗೆದರೆ ದೇವರಿಗೇನಾಗ್ತಿರ್ಲಿಲ್ಲ. ನೂರ ಒಂದು ಯೋಜನಕ್ಕೆ ದೇವರು ಕೂತಾನೆ, ಅವನ ತಲೆ ಮೇಲೆ ಒಗಿ ಅಂತ ಒಗಿಸಿದ್ರೆ ನನಗಂತೂ ಪಾಪ ಬರ್ತದಲ್ಲ, ಆ ಪಾಪ ನನಗೆ ಬರೋದು ಬೇಡ. ನನ್ನ ಸೇವೆ ನಾನು ದೇವರಿಗೆ ಮೈ ಹೊಲಸೆ ಆಗಂಗಿಲ್ಲ, ನಾವು ಯಾಕೆ ಅಭಿಷೇಕ ಮಾಡ್ಬೇಕ್ರಿ? ಯಾವಾಗಲೂ ಸುಗಂಧಮಯ ಅವನು, ಒಳ್ಳೆ ಗಂಧಯುಕ್ತಳಾದ ಹೆಂಡತಿಯನ್ನು ಮಾಡ್ಕೊಂಡಿದ್ದಾನೆ, ಗಂಧದ್ವಾರಾಮ್ ದುರಾಧರ್ಷಾಮ್, ನಾವ್ಯಾಕೆ ಗಂಧ ಹಚ್ಬೇಕು ಅವನಿಗೆ? ನಾವ್ಯಾಕೆ ಮಂಗಳಾರತಿ ಮಾಡಬೇಕು ಕೋಟಿ ಸೂರ್ಯ ಪ್ರಕಾಶನಿಗೆ ಅಂತ ಕೇಳಿದರೆ ಏನು ಉತ್ತರ? ಅವನು ಕೋಟಿ ಸೂರ್ಯ ಪ್ರಕಾಶನಾದರೂ ನಮ್ಮ ಸೇವೆ ಅಂತ ನಾವು ಮಾಡುವುದು, ಅವನು ನಿತ್ಯ ಶುದ್ಧನಾದರೂ ನಮ್ಮ ಪಾವಿತ್ರ್ಯಕ್ಕಾಗಿ ಅದರ ಮೇಲೆ ಅಭಿಷೇಕ ಮಾಡಿದ ನೀರಿನಿಂದ ನಮ್ಮನ್ನು ಶುದ್ಧಗೊಳಿಸುವುದಕ್ಕಾಗಿ ನಾವು ಅಭಿಷೇಕ ಮಾಡುವುದು ಅಲ್ವೇ? ಅದರಂತೆ ದೇವರು ನಿತ್ಯ ಅಪ್ರತಿಹತನಾದರೂ ಕೂಡ ಆ ಪರಮಾತ್ಮನಿಗೆ ಘಾತ ಮಾಡುವುದಕ್ಕೆ ಇವನು ಪ್ರಯತ್ನ ಮಾಡಬಾರದು, ಅದರಿಂದ ನನಗೊಂದು ಸೇವೆ ಸಿಗಲಿ ಅಂತ ಮಾತ್ರ ನಾರದರು ಹೇಳಿದರೆ ಹೊರತು ದೇವರಿಗೆ ಅದರಿಂದ ಏನಾಗ್ತಿರಲಿಲ್ಲ ಅಂತ ನಿರ್ಣಯವನ್ನು ಶ್ರೀಮದಾಚಾರ್ಯರು ಕೊಡ್ತಾರೆ. ಆ ಗದಾನು ರುದ್ರದೇವರು ಕೊಟ್ಟ ಗದಾ ಅದು. ರುದ್ರದೇವರ ವರದಿಂದ ಅವಧ್ಯನಾಗೋದಲ್ಲದೆ ರುದ್ರದೇವರಿಂದ ಗದೆಯನ್ನು ಪಡೆದಿದ್ದ. ಆ ರುದ್ರದೇವರ ಗದ ಬಹಳ ಕೆಟ್ಟ ಗದ ಅದು. ಈ ಕೆಳಗೆ ಬಿತ್ತು, ಒಗೆದ ಮೇಲೆ ಮತ್ತೆ ನನ್ನನ್ನು ಉಪಯೋಗಿಸಿದ್ರೆ ಕೆಲಸ ಆಗ್ತಿತ್ತು. ಬೀಸಿ ಒಗದಾನೆ, ನಾ ಹೋಗಬೇಕು ಅಂತೂ ಒಗದಾನೆ, ಇನ್ಯಾಕೆ ನಾ ಹೋಗಬೇಕು ಅಂತ ಅದು ನೇರವಾಗಿ ಮತ್ತೆ ಕೈಲಾಸಕ್ಕೆ ಹೋಯ್ತದ ಗದ. ರುದ್ರದೇವರ ಹತ್ರ ಹೋಗಿ ಸೇರಿಕೊಂಡು ಬಿಡೆ ಸೇರಿಕೊಂಡು ಬಿಟ್ಟಿದೆ. ಇವನಿಗೆ ಗದೆಯೂ ಹೋಯಿತು, ತಾಯಿಯೂ ಹೋದಳು, ಒದ್ದಾಡ್ತಾ ಇದ್ದಾನೆ. ಇಂತಹ ಪರಾಕ್ರಮಿ ಅಂತ ಹೇಳಲಿಕ್ಕೆ ಬಂದೆ. ಅಂತಹ ಜರಾಸಂಧ ಅವನು.
ಬಾಣಾಸುರನ ಹತ್ರ ಬಂದ, ನೋಡು ಹೀಗೆಲ್ಲ ಮೋಸ ಮಾಡಿ ಕೃಷ್ಣ ನನ್ನನ್ನು ಎರಡನೇ ಸಲನೂ ಸೋಲಿಸಿಬಿಟ್ಟ, ಏನಾದರೂ ಮಾಡು ಅಂತ. ಆಗ ಜರಾಸಂಧನಿಗೆ ಅವನು ಮಹಾದುಷ್ಟನೇ, ಚತುರಂಗ ಸೈನ್ಯವನ್ನು ಕೊಡ್ತೇನೆ, ಮಾಯಾವಿಗಳಾಗಿ ಯುದ್ಧ ಮಾಡತಕ್ಕಂತಹ ಭಾರೀ ದಾನವರನ್ನು ಕೊಡ್ತೇನೆ. ಎಷ್ಟು? ಮುನ್ನೂರು ಜನ. ಇಷ್ಟೇ ಇಷ್ಟೇ ಅಲ್ಲ, ಮಾಯಾವಿಗಳವರು ಒಬ್ಬೊಬ್ಬರೇ ಸಾಕು ನಿನಗೆ. ಅಂತಹ ಮಾಯಾವಿಗಳು ಮಾಯಾ ಸೃಷ್ಟಿಯನ್ನು ಮಾಡ್ತಾರೆ, ಮಾಯಾಜಾಲವನ್ನು ಹಾಕಿಬಿಡ್ತಾರೆ. ಅಂಥವ್ರು ಬಹಳ ಮಂದಿ ಬೇಕಾಗಿಲ್ಲ, ಒಬ್ಬೊಬ್ಬರೇ ಸಾಕು. ಕೈಯಿಂದ ಯುದ್ಧ ಮಾಡುವವರು, ದ್ವಂದ್ವ ಯುದ್ಧ ಮಾಡುವವರು ಅಂದ್ರೆ ಬಹಳ ಜನ ಬೇಕು. ಬಾಂಬ್ ಹಾರಿಸೋರು ಒಬ್ಬ ಸಾಕು, ಎಷ್ಟು ಮಂದಿ ಹಾಕಬೇಕು ಅದಕ್ಕೆ? ಯಾರು ಈಗಂತೂ ರಿಮೋಟ್ ಕಂಟ್ರೋಲ್ ಇದಾವೆ, ಮನೆಯೊಳಗೆ ಕೂತೆ ಬಾಂಬ್ ಹಾರಿಸ್ಬೋದು ಅವನು. ಹಾಗೆ ಇವರು ಮಾಯಾವಿಗಳು, ಭಾರೀ ಯುದ್ಧ ಮಾಡತಕ್ಕಂಥವರು, ಮುನ್ನೂರು ಜನ ಕೊಡ್ತೇನೆ ಸಾಕು ತೊಗೊಂಡು ಹೋಗು ಅಂದ. ಅದಲ್ಲದೆ ಖಾಲಿ ಸೈನ್ಯಗಳನ್ನು ಬೇಕಾದಷ್ಟು ಕೊಟ್ಟ. ಕುಂಭಾಂಡ ಕೂಪಕರ್ಣ ಅಂತ ಇಬ್ಬರು ಭಾರೀ ಮಾಯಾವಿಗಳು, ಅವರಿಬ್ಬರನ್ನು ಮಾತ್ರ ತನ್ನ ಮಂತ್ರಿಗಳವರು, ಅವರನ್ನು ಕೊಟ್ಟು ಕಳಿಸ್ತಾನೆ. ಇವರನ್ನು ಮುಖ್ಯವಾಗಿಟ್ಟುಕೊಂಡು ಉಳಿದವರನ್ನೆಲ್ಲ ಹಿಂದೆ ನೀನು ತೆಗೆದುಕೊಂಡು ಹೋಗು ಅಂತ ಹೇಳ್ತಾನೆ. ಅರವತ್ತು ಸಾವಿರ ಆನೆಗಳನ್ನು ಕೊಡ್ತಾನೆ. ಆಮೇಲೆ ರಥಗಳು ಲಕ್ಷ, ಹತ್ತು ಲಕ್ಷ ಮತ್ತು ಇನ್ನಿತರ ಸೈನ್ಯಗಳನ್ನೆಲ್ಲ ಕೊಡ್ತಾನೆ, ದಾನವರನ್ನು. ಮುನ್ನೂರು ಜನ ಮಾಯಾವಿಗಳನ್ನು ಕೊಡ್ತಾನೆ. ಹೀಗೆ ಇವರನ್ನೆಲ್ಲ ಕೊಟ್ಟು ಯುದ್ಧಕ್ಕೆ ಕಳಿಸ್ತಾ ಇದ್ದಾನೆ. ಮತ್ತೆ ಘನಘೋರವಾಗಿರತಕ್ಕಂತಹ ಯುದ್ಧ ಪ್ರಾರಂಭವಾಗ್ತಾ ಇದೆ. ಕೃಷ್ಣ ಪರಮಾತ್ಮ, ಬಲರಾಮ ದೇವರು, ಸಾತ್ಯಕಿ ಎಲ್ಲರೂ ಕೂಡ ಯುದ್ಧವನ್ನು ಆಡ್ತಾ ಇದ್ದಾರೆ. ಕೃಷ್ಣ ಪರಮಾತ್ಮ ಹೇಳಿದ ಕೃತವರ್ಮ ಮತ್ತು ಸಾತ್ಯಕಿಗೆ, ಈ ಕುಂಭಾಂಡ ಕೂಪಕರ್ಣ ಇವರಿಬ್ಬರು ಮಂತ್ರಿಗಳು ಮಹಾಮಾಯಾವಿಗಳು. ಇವು ಸಾತ್ಯಕಿ ಭಾರಿ ಉತ್ಸಾಹಿಯಾದ ವ್ಯಕ್ತಿ, ಯಾವಾಗಲೂ ಪುಟಿತಿದ್ದ ಅವನು, ಸುಮ್ಮನೆ ಕುಳಿತದ್ದು ಕಥೆನೇ ಬರೋದಿಲ್ಲ. ಮಹಾಭಾರತದೊಳಗೆ ತಾತ್ಪರ್ಯ ನಿರ್ಣಯದೊಳಗಂತೂ ಹೇಳ್ತಾರೆ, ದುರ್ಯೋಧನಾದಿಗಳು ಜೂಜಾಟದಲ್ಲಿ ಸೋಲಿಸಿ ವನವಾಸಕ್ಕೆ ಕಳಿಸಿದರೆ ಹದಿನ ಹದಿಮೂರು ವರ್ಷ ಆಗಲಿ ಆಮೇಲೆ ಯುದ್ಧ ಮಾಡೋಣ ಅಂತ ಇವರೆಲ್ಲ ಪ್ಲ್ಯಾನ್ ಹಾಕ್ಕೊಳ್ತು ಕೂತ್ರೆ ಸಾತ್ಯಕಿ ಕುಣಿತಿರ್ತಾನ ಅವನು. ಈ ಕ್ಷಣಕ್ಕೆ ಹೋಗ್ತೇನೆ, ದುರ್ಯೋಧನನ್ನ ಕೊಲ್ಲೋಣ, ಪಾಂಡವರನ್ನು ಕೂಡಿಸೋಣ, ಯಾಕೆ ಕಾಯ್ಬೇಕು ಹದಿಮೂರು ವರ್ಷ ಅಂತ ಅವನದು. ಅಂತಹ ಉತ್ಸಾಹಿಯಾದ ವ್ಯಕ್ತಿ ಅವನು. ಕೃಷ್ಣ ಸುಮ್ಮನೆ ಕೂಡಿಸ್ತಾನೆ. ಹಾಗೆಲ್ಲ ಇನ್ನೊಬ್ಬರು ಕೊಂದದ್ದನ್ನು ಇನ್ನೊಬ್ಬರು ತೆಗೆದುಕೊಟ್ರೆ ರಾಜ್ಯವನ್ನು ತೆಗೆದುಕೊಳ್ಳುವವರಲ್ಲ ಇವರು ಪಾಂಡವರು. ಸ್ವಬಾಹು ವೀರ್ಯಾಪ್ತ ಮಹಾಶ್ರೀಯೋಹಿತೆ, ತಮ್ಮ ಬಾಹುವಿನಿಂದ ತಾವು ಗೆದ್ದು ತೆಗೆದುಕೊಳ್ಳುವವರು. ಹಾಗೆಲ್ಲ ಗದ್ದಲ ಮಾಡಬೇಡ, ಸುಮ್ಮ ಕೊಡು ಅಂತ ಸಮಾಧಾನ ಮಾಡಬೇಕಾಗ್ತದೆ ಕೃಷ್ಣನಿಗೆ. ಅಂತಹ ಉತ್ಸಾಹಿ ಅವನು. ಅದಕ್ಕೆ ಹೇಳ್ದ, ಇವರಿಬ್ಬರ ಜೊತೆಗೆ ನೀವು ಯುದ್ಧ ಮಾಡಿರಿ, ನಾವು ಉಳಿದವ್ರನ್ನ ನಾನು ನೋಡ್ಕೋತೇನೆ ಅಂತ ಕೃಷ್ಣ ಪರಮಾತ್ಮ ಉಳಿದವರ ಜೊತೆಗೆ ಯುದ್ಧವನ್ನು ಮಾಡ್ತಾ ಇದ್ದಾನೆ. ಆಗ ಮತ್ತೆ ಪುನಃ ಈ ಕಡೆಗೆ ಜರಾಸಂಧ ಬಲರಾಮದೇವರಿಗೆ ಯುದ್ಧ ಪ್ರಾರಂಭವಾಗಿದೆ. ಅವನು ನೂರು ಸಲ ಗದಾ ತಿರುಗಿಸಿದರೆ ಇವರು ಮುಸಲವನ್ನು ಒಂದು ಸಾವಿರ ಸಲ ತಿರುಗಿಸಿ ಜರಾಸಂಧನ ಮೇಲೆ ಒಗೀತಾರೆ. ಒಗೆದರೆ ಅವನ ರಥ, ಅಶ್ವ, ಸಾರಥಿ ಎಲ್ಲರೂ ಕೂಡಿ ಕೆಳಗೆ ಬಿದ್ದಿದ್ದಾರೆ, ಸತ್ತೋಗಿದ್ದಾರೆ. ಅವನು ನಡೀತಾ ಬರ್ತಾ ಇದ್ದಾನೆ, ಇವರು ನಡೀತಾ ಹೋಗಿ ಯುದ್ಧವನ್ನು ಆಡ್ತಾ ಅವನು ಜೋರಾಗಿ ಗದೆಯನ್ನು ಎಸೆದರ ಎಡಗೈಯಿಂದ ಅದನ್ನು ಹಿಡಿದುಕೊಂಡು ಚೆನ್ನಾಗಿ ಅವನನ್ನು ಅವನ ಕಾಲುಗಳನ್ನೆರಡನ್ನು ಹಿಡಿದು ತಲೆ ಕಾಲು ಎರಡೂ ಸೇರಿ ಹೊಟ್ಟೆ ಒಳಗೆ ಮಡಿಚಿ ಎತ್ತಿ ನೆಲಕ್ಕೆ ಅಪ್ಪಳಿಸಿದ್ದಾರೆ ಆ ಜರಾಸಂಧನನ್ನು. ಮತ್ತೆ ಎದ್ದು ಬಂದಿದ್ದಾನೆ, ಎದೆಗೆದೆಗೆ ಹಚ್ಚಿ ಯುದ್ಧವಾಡ್ತಾ ಇದ್ದಾರೆ. ಹೀಗೆ ಯುದ್ಧವಾಡ್ತಾ ಅವರು ಪರಸ್ಪರವಾಗಿ ಒಬ್ಬರಿಗೊಬ್ಬರು ಹೊಡೆದುಕೊಳ್ತಾ ಇದ್ದಾರೆ. ಈ ಕಡೆಗೆ ಸಾತ್ಯಕಿ ಈ ಕುಂಭ ಕುಂಭಾಂಡನ ಜೊತೆಗೆ ಯುದ್ಧವನ್ನು ಆಡ್ತಾ ಇದ್ದಾನೆ. ಅವನನ್ನು ಬೀಳಿಸಿ ಓಡಿಸಿಬಿಟ್ಟಿದ್ದಾನೆ, ಮೂರ್ಛೆ ಹೋಗಿದೆ. ಐದು ಬಾಣಗಳನ್ನು ಬಿಟ್ಟಿದ್ದಾನೆ ಏಕಕಾಲಕ್ಕೆ. ತಲೆಗೆ, ಹೊಕ್ಕಳ, ಕಂಠ, ಹಣಿ, ಹೃದಯ, ತಲೆ, ಐದು ಕಡೆಗೆ ಏಕಕಾಲಕ್ಕೆ ಬಾಣ ಬಡಿದ್ರೆ ಆ ಸಾರಥಿ ಅವನನ್ನು ಕರೆದುಕೊಂಡು ಓಡೋದ. ಕುಂಭಾಂಡ ಓದಿ ಓಡಿ ಹೋದದ್ದನ್ನು ನೋಡಿ ಕೂಪಕರ್ಣನು ಓಡಿ ಹೋಗ್ತಾ ಇದ್ದಾನೆ. ಈ ಕಡೆಗೆ ಮತ್ತೆ ಜರಾಸಂಧ ಮತ್ತು ಬಲರಾಮರ ಯುದ್ಧ ಪ್ರಾರಂಭವಾಗಿದೆ. ಆ ಸಂದರ್ಭದಲ್ಲಿ ಜರಾಸಂಧನ ಕೂದಲುಗಳನ್ನು ಹಿಡಿದುಕೊಂಡು ಬಲರಾಮದೇವರಿನ್ನೇನು ಸಂಹಾರ ಮಾಡೇ ಬಿಡಬೇಕು ಅಂತ ಹೊರಟಿದ್ದಾರೆ. ಆಕಾಶವಾಣಿಯಾಗಿದೆ, ನಿನ್ನ ಕೈಯಿಂದ ಸಾಯುವವನಲ್ಲ ಅವನು, ಅವನನ್ನು ಕೊಲ್ಲುವುದಕ್ಕೆ ಮುಂದೆ ಬೇರೆಯವರು ಬರುವವರಿದ್ದಾರೆ, ಸಾಕು ಇಷ್ಟಕ್ಕೆ ನೀವು ಕೈ ಬಿಡಿ ಅಂತ ಬಲರಾಮದೇವರಿಗೆ ಆಕಾಶವಾಣಿಯಾದ ತಕ್ಷಣ ಅವರು ಬಿಟ್ಟು ಬಿಟ್ಟಿದ್ದಾರೆ. ನರಾಮವಧ್ಯೋ ಭವತಾ ಜರಾಸುತಃ ಸುಖೀ ನಿವರ್ತಸ್ವರಣಾದಿತಿ ಸ್ಫುಟಂ. ಆಕಾಶವಾಣಿಗೆ ಬಹಳ ಬೆಲೆ ಕೊಡ್ತಿದ್ರು, ಸಾಕ್ಷಾತ್ ವಾಯುದೇವರ ವಾಣಿಯದು. ಸುಮ್ಮನಾಗಿ ಬಿಟ್ಟಿದ್ದಾರೆ ಬಲರಾಮದೇವರು. ಅಂತೂ ಜರಾಸಂಧ ಮತ್ತು ಮೂರನೇ ಸಲನೂ ಸೋತು ಹೋದ. ಬಲರಾಮ ಕೃಷ್ಣ ಅತ್ಯಂತ ವೈಭವದಿಂದ ದೇವತೆಗಳಿಂದ ಪುಷ್ಪವೃಷ್ಟಿಯನ್ನು ಮಾಡಿಸಿಕೊಂಡು ಎಲ್ಲರಿಂದಲೂ ಸ್ತುತ್ಯನಾಗಿ ಮತ್ತೆ ಪುನಃ ತನ್ನ ಮಥುರಾ ಪಟ್ಟಣಕ್ಕೆ ವಾದ್ಯ ವೈಭವಗಳೊಂದಿಗೆ ಪರಮಾತ್ಮ ಬರ್ತಾ ಇದ್ದಾನೆ ಅಂತ ತಿಳಿಸ್ತಾ ಇದ್ದ. ಶ್ರೀಕೃಷ್ಣಾರ್ಪಣಮಸ್ತು.